ಇಲ್ಲಿ ಖಾಲಿ ಇದೆ. SLC, PUC, degree, diploma, BE, BTech ಆದವರು, BSc ಆದವರು, ಸಿವಿಲ್ ಇಂಜಿನಿಯರಿಂಗ್, ಎಲೆಕ್ಟ್ರಿಕಲ್, ಎಲೆಕ್ಟ್ರಿಷಿಯನ್ ಆದವರು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಟೋಟಲ್ ನೋಡುವುದಾದರೆ 1543 ಹುದ್ದೆ ಇಲ್ಲಿ ಖಾಲಿ ಇದೆ. ಬೇರೆ ಬೇರೆ ಫೀಲ್ಡಿಗೆ ಬೇರೆ ಬೇರೆ ಹುದ್ದೆಗಳ ವರ್ಗೀಕರಣ ಕೂಡ ಮಾಡಿದ್ದಾರೆ. ಫೀಲ್ಡ್ ಇಂಜಿನಿಯರಿಂಗ್ ಎಲೆಕ್ಟ್ರಿಕಲ್ ಇದಕ್ಕೆ 532 ಹುದ್ದೆ, ಸಿವಿಲ್ ಇದಕ್ಕೆ 198, ಎಲೆಕ್ಟ್ರಿಕಲ್ 535, ಸಿವಿಲ್ ಸೂಪರ್ವೈಸರ್ 193, ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್ 85, ಹೀಗೆ 1543 ಹುದ್ದೆ ಇಲ್ಲಿ ಖಾಲಿ ಇದೆ. ಅದೇ ರೀತಿ ಯಾವೆಲ್ಲ ಕಡೆ ಹುದ್ದೆಗಳು ಖಾಲಿ ಇದೆ ಅಂತ ಕೂಡ ಇಲ್ಲಿ ನೀಡಿದ್ದಾರೆ. ಇಲ್ಲಿ ನೋಡಿ, ಬೇರೆ ಬೇರೆ ಸ್ಟೇಟಿನಲ್ಲಿ ಹುದ್ದೆಗಳು ಖಾಲಿ ಇದೆ. ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ಹುದ್ದೆಗಳು ಖಾಲಿ ಇದೆ. SLC, PUC, BE, BTech ಆದವರು ಕೂಡ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೋಡಿ, ಇಲ್ಲಿ ಕ್ವಾಲಿಫಿಕೇಷನ್ ಕೂಡ ಬೇರೆ ಬೇರೆ ಒಂದು ಹುದ್ದೆಗೆ ಬೇರೆ ಬೇರೆ ಕ್ವಾಲಿಫಿಕೇಷನ್ ಇದೆ. ನೀವು ಇಲ್ಲಿ ನೋಡಬಹುದು. ಅಪ್ಲಿಕೇಶನ್ ಹಾಕುವಾಗ BTech, BE, MTech ಇದಕ್ಕೆ ನೀವು ಫೀಲ್ಡ್ ಸೂಪರ್ವೈಸರ್ ಎಲೆಕ್ಟ್ರಿಕಲ್ ಇದಕ್ಕೆ, ಅದೇ ರೀತಿ ಫೀಲ್ಡ್ ಇಂಜಿನಿಯರಿಂಗ್ ಇದಕ್ಕೆ BE, BTech, BSc civil engineering ಆದವರು ಹಾಕಬಹುದು. ಅದೇ ರೀತಿ ಎಕ್ಸ್ಪೀರಿಯನ್ಸ್ ಇದ್ದರೆ ಕೂಡ ತುಂಬ ಒಳ್ಳೆಯದು. ಅದೇ ರೀತಿ ಸೂಪರ್ವೈಸರ್ ಎಲೆಕ್ಟ್ರಿಕಲ್ ಇದಕ್ಕೆ BTech, BE, MTech, ME ಆದವರು, ಡಿಪ್ಲೊಮಾ ಆದವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಸೇಮ್ ಫೀಲ್ಡ್ ಸೂಪರ್ವೈಸರ್ಗೂ ಕೂಡ BTech, BE, MTech. Field supervisor electronics communication ಇದಕ್ಕೆ ಕೂಡ ಡಿಪ್ಲೊಮಾದಲ್ಲಿ ನೀವು ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಷನ್ ನೀವು ಮಾಡಬೇಕು. ಅದೇ ರೀತಿ ಇಲ್ಲಿ ಸ್ಯಾಲರಿ ಕೂಡ ನೀಡಿದ್ದಾರೆ. ಸ್ಯಾಲರಿ ನೋಡುವುದಾದರೆ ನಿಮಗೆ ಸ್ಯಾಲರಿ ನೋಡುವುದಾದರೆ ಇಲ್ಲಿ 23,000ದಿಂದ 1,20,000ವರೆಗೂ ಕೂಡ ಸಂಬಳ ನೀಡಲಾಗುವುದು. ಬೇರೆ ಬೇರೆ ಫೀಲ್ಡಿಗೆ ಬೇರೆ ಬೇರೆ ಸ್ಯಾಲರಿ ಕೂಡ ಇದೆ. ನೋಡಿ, ಟೋಟಲ್ ಇಲ್ಲಿ 17 ಪೇಜ್ ಇದೆ. ಸೊ ಎಲ್ಲದೂ ಕೂಡ ಓದಲು ಆಗುವುದಿಲ್ಲ. ಇಂಪಾರ್ಟೆಂಟ್ ಥಿಂಗ್ಸ್ ಅಷ್ಟೇ ನಾನು ಇಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.
ಅದೇ ರೀತಿ ಟೆಸ್ಟ್ ಸೆಂಟರ್ ಕೂಡ ಡೆಲ್ಲಿ, ಕೋಲ್ಕತ್ತಾ, ಗುವಾಹಟಿ, ಭೋಪಾಲ್, ಬ್ಯಾಂಗ್ಳೂರ್ ಮತ್ತು ಮುಂಬೈನಲ್ಲಿ ಇದೆ. ಅದೇ ರೀತಿ ಇಲ್ಲಿ ಅಪ್ಲಿಕೇಶನ್ ಫೀಸ್ ಕೂಡ ಇದೆ. ಫೀಲ್ಡ್ ಇಂಜಿನಿಯರಿಂಗ್ ಇವರಿಗೆ 400, ಅದೇ ರೀತಿ ಸೂಪರ್ವೈಸರ್ ಇವರಿಗೆ 300 ರೂಪಾಯಿ ನಿಮ್ಮ ಒಂದು ಅಪ್ಲಿಕೇಶನ್ ಫೀಸ್ ಆಗಿರುತ್ತದೆ. ಅದೇ ರೀತಿ ನೀವು ಅಪ್ಲಿಕೇಶನ್ ಹಾಕುವಾಗ ಏನೆಲ್ಲ ಡಾಕ್ಯುಮೆಂಟ್ ಬೇಕು, ಯಾವೆಲ್ಲ ಒಂದು ಸೈಜಿನಲ್ಲಿ JPG ಫಾರ್ಮೆಟ್ನಲ್ಲಿ ಬೇಕು ಅಂತ ಇಲ್ಲಿ ಮಾಹಿತಿಯನ್ನು ನೀಡಿದ್ದಾರೆ. ಸೊ ನೀವು ಕೂಡ ಮೊಬೈಲ್ನಿಂದಲೇ ಅಪ್ಲಿಕೇಶನ್ ಹಾಕಬಹುದು. ಅಪ್ಲಿಕೇಶನ್ ಹಾಕುವ ಮೊದಲು ಯಾವೆಲ್ಲ KBಯಲ್ಲಿ ನೀವು ಮೊದಲು ಅಡ್ಜಸ್ಟ್ ಮಾಡಿ ಇಟ್ಟುಕೊಳ್ಳಬೇಕಂತ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ, ನೀವು ನೋಡಿಕೊಳ್ಳಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ನೀಡುತ್ತೇನೆ, ನೀವು ಅಲ್ಲಿಂದ ಕೂಡ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಅದೇ ರೀತಿ ಅಪ್ಲಿಕೇಶನ್ ಹಾಕಲು ಕೊನೆಯ ದಿನಾಂಕ 27ನೇ ತಾರೀಕಿನಿಂದ ನೀವು 17 ಸೆಪ್ಟೆಂಬರ್ವರೆಗೆ ನೀವು ಅಪ್ಲಿಕೇಶನನ್ನು ಹಾಕಬಹುದು. For any queries regarding requirement, please send email. ಏನಾದರೂ ಕ್ವೇರೀಸ್ ಇದ್ದರೆ ನೀವು requirement@powergrid.in ಈ ಒಂದು ಇಮೇಲಿಗೆ ನೀವು ಮೇಲ್ ಕೂಡ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು, ಅಪ್ಲಿಕೇಶನ್ ಹಾಕುವಾಗ ಏನಾದರೂ ತೊಂದರೆ ಆದರೆ. 18 ವರ್ಷದ ಒಳಗಿನವರು ನೋಡಿ, only Indian national who have attained in age of 18 years or above are eligible to apply. Minimum ನಿಮಗೆ 18 ವರ್ಷ ಆಗಿರಬೇಕು, ಅಂಥವರಷ್ಟೇ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ಇಲ್ಲಿ ಅಪ್ಲಿಕೇಶನ್ ಹಾಕಲು ನೀವು https://www.powergrid.in ಈ ಒಂದು ವೆಬ್ಸೈಟಿಗೆ ಹೋಗಿ ನೀವು ಅಪ್ಲಿಕೇಶನನ್ನು ಹಾಕಬೇಕು. Candidates will have to bring this above document along with the original at the time of interview document verification. ಅಂದರೆ ನೀವು ವೆರಿಫಿಕೇಷನಿಗೆ ಹೋಗುವಾಗ ನಿಮಗೆ ನೀವು ಯಾವೆಲ್ಲ ದಾಖಲೆಗಳು ತೆಗೆದುಕೊಂಡು ಹೋಗಬೇಕು ಅಂತ, ಅಂದರೆ ಮೇಲಿನ, ಅಂದರೆ ಇಲ್ಲಿ ತಿಳಿಸಿದ ಎಲ್ಲ ಡಾಕ್ಯುಮೆಂಟ್ ನೀವು ತೆಗೆದುಕೊಂಡು, ಒರಿಜಿನಲ್ ಡಾಕ್ಯುಮೆಂಟ್ ನೀವು ತೆಗೆದುಕೊಂಡು ಹೋಗಬೇಕಂತ ಮಾಹಿತಿಯನ್ನು ನೀಡಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ನೋಡಿ, ಇಲ್ಲಿ ಸಾಕಷ್ಟು ಮಾಹಿತಿ ಕೂಡ ಇದೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ನಾನು ಈ ನೋಟಿಫಿಕೇಷನ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ, ಅಲ್ಲಿಂದ ನೀವು ಮಾಹಿತಿಯನ್ನು ಪಡೆಯಬಹುದು ಫ್ರೆಂಡ್ಸ್. ಇಲ್ಲಿ ಯಾವ ರೀತಿ ಒಂದು ಟೆಸ್ಟ್ ಇರುತ್ತದೆ ಅದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಸೊ ನೀವು ನೋಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.